ಹಾರ್ಟ್ ಆಪರೇಷನ್ ಮಾಡುವುದಕ್ಕಾಗಿ ಎರಡು ಲಕ್ಷ ಹಣ ಕೇಳಿದ್ದಾರಪ್ಪ. ಆಸ್ಪತ್ರೆಯಲ್ಲಿ ಎರಡು ಲಕ್ಷ ಹಣ ಕೇಳಿದ್ದಾರೆ.
ಅಪ್ಪ, ನನ್ನ ತಾಯಿಯನ್ನು ಹೇಗಾದರೂ ಮಾಡಿ ಉಳಿಸಿಕೊಡಪ್ಪ, ನಿನ್ನ ಕೈ ಮುಗಿತೀನಿ.
ಹೇಗೆ ಉಳಿಸಿಕೊಳ್ಳಲಿ ಕಂದ, ಹೇಗೆ ಬದುಕಿಸಿಕೊಳ್ಳಲಿ? ರಣವಿಕ್ರಮ್, ಈಗ ಬಂದೇನಪ್ಪ ಕಾಡಿನಿಂದ?
ಹೌದು ಅಪ್ಪ, ಈಗ ತಾನೇ ಬಂದೆ. ತಾಯಿ ಸರೋಜಾಳಿಗೆ ವಿಷಯ ತಿಳಿದು ಆಸ್ಪತ್ರೆಗೆ ಹೋಗ್ಬೇಕಂತ ಬಂದೆ.
ಇದೇನ ನಾನು ನಿನ್ನ ಕಣ್ಣಲ್ಲಿ ನೀರು? ಯಾಕೆ ನನ್ನ ಅತ್ತಿಗೆ ಇನ್ನೂ ಗುಣವಾಗಿಲ್ಲವೇ?
ಇಲ್ಲ ತಮ್ಮ, ಇಲ್ಲ. ನಿನ್ನ ಅತ್ತಿಗೆ ಗುಣವಾಗಬೇಕಾದರೆ ಎರಡು ಲಕ್ಷ ಹಣ ಕೇಳಿದ್ದಾರಪ್ಪ, ಎರಡು ಲಕ್ಷ ಹಣ ಕೇಳಿದ್ದಾರ. ಇದ್ದ ನನ್ನ ಬಾಳಿಯ ತೋಟವನ್ನು ಅಡವಿಟ್ಟು ಸಾಲವನ್ನು ಕಳೆದುಕೊಳ್ಳಬೇಕೆಂದರೆ ನನ್ನ ಬಾಳೆಯ ತೋಟವನ್ನು ಸಂಹಾರ ಮಾಡಿ ಹೋಗಿದಾರಪ್ಪ ಈ ಊರಿನ ಕಟುಕರು.
ಅಣ್ಣ, ನಮ್ಮ ಬಾಳಿ ತೋಟ ಹಾಳು ಮಾಡಿದಕ್ಕೆ ಒಂದು ಲಕ್ಷ ಪರಿಹಾರ ಹಣ ತಂದಿದ್ದೇವೆ.
ಅಪ್ಪಾಜಿ, ನಮ್ಮ ಬಾಳಿ ತೋಟವನ್ನು ಹಾಳು ಮಾಡಿದ್ದು ಬೇರೆ ಯಾರೂ ಅಲ್ಲ, ಈ ಊರಿನ ಅಗರ್ಭ ಶ್ರೀಮಂತ ಗೌಡ.
ಏನು, ನಮ್ಮ ಗೌಡರು ಎರಡು ಲಕ್ಷ ಹಣ ಕೊಟ್ಟಿದ್ದಾರಾ? ಒಳ್ಳೇದಾಯ್ತು ತಮ್ಮ, ಒಳ್ಳೇದಾಯ್ತು. ಈ ಹಣವನ್ನು ಆಸ್ಪತ್ರೆ ಕಟ್ಟಿ ಬರೋಣ ನಡೆ ತಮ್ಮ, ನಡೆ.
ನಡೆ ಅಪ್ಪಾಜಿ, ಈಗಿಂದೀಗಲೇ ಹೋಗಿ ಆಸ್ಪತ್ರೆಗೆ ಹಣವನ್ನ ಕಟ್ಟಿಕೊಂಡು ತಾಯಿಯ ಪ್ರಾಣವನ್ನು ಉಳಿಸೋಣ.
ನಿಂತ್ಕೊಳ್ಳಿ ಬಾವಾ. ಅಂದ ಹಾಗೆ ಇವನು ಯಾರು?
ಇವನು ಬೇರೆ ಯಾರು ಅಲ್ಲ ಸರೋಜ, ಇವನು ನನ್ನ ಗೆಳೆಯನ ಮಗ. ಇವನು ತಂದೆ ಆಸ್ತಿಗೋಸ್ಕರ ಇವನ ತಂದೆ ತಾಯಿಗಳನ್ನು ಕೊಂದು ಹಾಕಿದರು ಈ ಊರಿನ ರೌಡಿಗಳು. ಆಗ ಇವನು ಹತ್ತು ವರ್ಷದ ಬಾಲಕನಿದ್ದ. ಇವನನ್ನು ನಾನು ತಂದು ಜೋಪಾನ ಮಾಡಿ ಗುಡಿಸಲಲ್ಲಿಟ್ಟಿದ್ದೇನೆ. ಈಗ ಬೆಳೆದು ದೊಡ್ಡವನಾಗಿ ನನ್ನ ಮನೆಗೆ ಬಂದಿದ್ದಾನೆ ಸರೋಜ, ನನ್ನ ಮನೆಗೆ ಬಂದಿದ್ದಾನೆ.
ಇದೇನು ಯಜಮಾನ್ರಿ, ಕೈಯಲ್ಲಿ ಸುಟ್ಕೇಸ್ ಹಿಡಿದುಕೊಂಡು ಬಂದಿದ್ದೀರಲ್ಲ, ಇದ್ರಲ್ಲಿ ಏನಿದೆ?
ಇದರಲ್ಲಿ ಒಂದು ಲಕ್ಷ ಹಣವಿದೆ ಸರೋಜ, ಆಸ್ಪತ್ರೆಗೆ ತುಂಬಬೇಕಾಗಿದೆ.
ರೀ, ಮತ್ತೆ ಈ ಹಣವನ್ನ ನನಗೆ ಕೊಡಿ, ನಾನು ಬಂಗಾರದ ಒಡವೆಗಳನ್ನ ಮಾಡಿಸಿಕೊಳ್ಳುವೆ.
ಬೇಡ ಸರೋಜ, ಬೇಡ. ನನ್ನ ಅತ್ತಿಗೆ ಹಾರ್ಟ್ ಆಪರೇಷನ್ ಇದೆ. ಈ ಈ ಹಣವನ್ನು ಆಸ್ಪತ್ರೆಗೆ ಕಟ್ಟಬೇಕಾಗಿದೆ. ಅವಳು ಗುಣವಾಗಿ ಬಂದ ಮೇಲೆ ನಾನೇ ನಿನಗೆ ಬಂಗಾರದ ಒಡೆಯನ್ನು ಮಾಡಿಸಿಕೊಡುತ್ತೇನೆ.
ಹೌದು ಸರೋಜ, ನನ್ನ ತಮ್ಮ ಹೇಳುವ ಮಾತು ಸತ್ಯವಿದೆ. ಮುಂದಿನ ವರ್ಷ ಹೊಲದ ಪೀಕ ಬಂದ ಕೂಡಲೇ ನಾನೇ ನಿನಗೆ ಬಂಗಾರದ ಒಡವೆಯನ್ನು ಮಾಡಿಸಿಕೊಡುತ್ತೇನಮ್ಮ, ಮಾಡಿಸಿಕೊಡುತ್ತೇನೆ.
ಸಾಕು, ನಿಲ್ಲಿಸು ಮಾವ ನಿನ್ನ ಮಾತನ್ನು. ಮೊದಲು ನನಗೆ ಹಣ ಬೇಕು.
ಸರೋಜ, ಈ ಹಣವನ್ನು ಆಸ್ಪತ್ರೆಗೆ ಕಟ್ಟದಿದ್ದರೆ ನನ್ನ ಅತ್ತಿಗೆ ಹೆಣ ಬೀಳುವುದು ಖಂಡಿತ. ನಿನ್ನ ಅಧಿಕಾರ ನನ್ನ ಮುಂದೆ ಚಲಾಯಿಸಬೇಡ. ನೀನು ನಾ ತಂದ ನಾಯಿ.
ನಾನು ಈ ಮನೆಗೆ ನಾಯಿಯಾಗಿ ಬಂದಿಲ್ಲ. ಕಾಲೇಜ್ನಲ್ಲಿ ನಿನ್ನನ್ನ ಪ್ರೀತಿ ಮಾಡಿ ನನ್ನ ಹೆಸರಿಗಿದ್ದ ಹತ್ತು ಹತ್ತು ಎಕರೆ ಜಮೀನನ್ನ ತೆಗೆದುಕೊಂಡು ಬಂದು ನಿನ್ನನ್ನ ಮದುವೆ ಆಗಿದ್ದೇನೆ.
ನೋಡು ಸರೋಜ, ನೀನು ಹೇಳುವ ಮಾತೆ ಸತ್ಯ ಇದೆ. ಆದ್ರೆ ಮನೆ ಪರಿಸ್ಥಿತಿನ ಸ್ವಲ್ಪ ಅರ್ಥ ಮಾಡ್ಬೇಕಲ್ವಾ?
ನಾವು ನನಗೆ ಅರ್ಥದ ಮಾತು ಹೇಳುವ ಅನಾಥ. ನಾನು ಈ ಮನೆ ಯಜಮಾನ್ತಿ. ನನಗೆ ಬೇಕಾದ ಒಡವೆಗಳನ್ನ ಹಾಕಿಕೊಂಡು ಮೆರಿಬೇಕೆನ್ನೋದೇ ನನ್ನ ಆಸೆ.
ಸರೋಜ, ನಿನ್ನ ಆಸೆ ಸ್ವಲ್ಪ ಮಿತಿ ಇರಲಿ.
ನಿನ್ನ ಉಪದೇಶ ನನಗೆ ಬೇಕಾಗಿಲ್ಲ. ನಿನಗೆ ಹೇಗೆ ತಿಳಿಯುತ್ತೋ ಹಾಗೆ ಮಾಡು. ನನಗೆ ಹೇಗೆ ತಿಳಿಯುತ್ತೋ ನಾನು ಹಾಗೆ ಮಾಡೋದು.
ಅಣ್ಣ, ಅವಳ ಮಾತೇನು ಕೇಳ್ತಿರ್ವೆ? ಮೊದಲು ಈ ಹಣವನ್ನು ಆಸ್ಪತ್ರೆಗೆ ಕಟ್ಟಿ ಬಾ.
ನಡೆ ತಮ್ಮ, ಮೊದಲು ಸೂಟ್ಕೇಸ್ ತೆಗೆದುಕೊಂಡು ನಡೆ, ಆಸ್ಪತ್ರೆಗೆ ಹೋಗೋಣ.
ನಡೀರಿ, ಹೋಗಿ ತಾಯಿಯ ಪ್ರಾಣವನ್ನು ಉಳಿಸಿಕೊಳ್ಳೋಣ.
ಅಪ್ಪಾರ ಅಪ್ಪಾರ, ಕೋಲಾರ ಗುತ್ಗಿ ದವಾಖಾನ್ಯಾಗ ಅವ್ವರ್ ತೀರ್ಕೊಂಡಾರಿ.
ಅತ್ತಿಗೆ,
ಏನು, ನನ್ನ ಹೆಂಡತಿ ತೀರಿಕೊಂಡಳೆ? ಕಾವೇರಿ, ನನ್ನನ್ನು ಬಿಟ್ಟು ಅಗಲಿ ಹೋದೆಯಾ? ನಿನ್ನನ್ನು ಬಿಟ್ಟು ಅಗಲಿ ಇರಲಾರೆ ಕಾವೇರಿ, ನಾನಿನ್ನು ಬದುಕಲಾರೆ ಕಾವೇರಿ, ನಾನಿನ್ನು ಬದುಕಲಾರೆ.
ಅಮ್ಮ, ನಿನ್ನ ಮಗನನ್ನು ಪರದೇಶಿ ಮಾಡಿ ಹೋದೆ ಆ ತಾಯಿ. ಇನ್ನು ಮುಂದೆ ನಾನು ಯಾರಿಗೆ ಅಮ್ಮ ಎಂದು ಕರೆಯಲಿ?
ಕಾವೇರಿ, ನೀನು ಸತ್ತ ಮೇಲೆ ಇದ್ದ ಮಗನನ್ನು ಕಟ್ಟಿಕೊಂಡು ನಾನು ಹೇಗೆ ಬದುಕಲಿ ಕಾವೇರಿ, ಹೇಗೆ ಬದುಕಲಿ?
ಅತ್ತಿಗೆ, ಹೆತ್ತ ಮಗನಂತೆ ತುತ್ತು ಮಾಡಿ ಉಣಿಸುತ್ತಿದ್ದೆ. ನೀ ಸತ್ತ ಮೇಲೆ ನಾ ಖಂಡಿತ ಬದುಕುವುದಿಲ್ಲ ಅತ್ತಿಗೆ, ಬದುಕುವುದಿಲ್ಲ.
ಕಾವೇರಿ, ನಾನು ಹೊಲದಲ್ಲಿ ಹುಮ್ಮನಂತೆ ದುಡಿಯುವಾಗ ಬೆವರು ಸುರಿಸಿದನ್ನು ಕಂಡು ನಿನ್ನ ಸೀರೆಯ ಸೆರಗಿನಿಂದ ನನ್ನ ಮುಖವನ್ನು ಒರೆಸಿದಿ ಕಾವೇರಿ, ಒರೆಸಿದಿ. ನಿನ್ನಂತ ಧರ್ಮ ಪತ್ನಿಯನ್ನು ಕಳೆದುಕೊಂಡು ನಾನು ಹೇಗೆ ಜೀವನ ಸಾಗಿಸಲಿ ಸರೋಜ?
ಅಮ್ಮ, ನಾನು ಅಮ್ಮ ಎಂದರೆ ಸಾಕು ಕೈಗೆ ಮುತ್ತಿಟ್ಟು ಬಾಯಿಗೆ ತುತ್ತಿಟ್ಟು ಉಣಿಸುತ್ತಿದ್ದೆ ತಾಯಿ, ಉಣಿಸುತ್ತಿದ್ದೆ. ಈಗ ನೀನು ಇಲ್ಲದೆ ನಾನು ಹೇಗೆ ಬದುಕಲಿ ತಾಯಿ, ಹೇಗೆ ಬದುಕಲಿ?
ಅಣ್ಣ, ದೇವರಂತ ಅತ್ತಿಗೆ ಸತ್ತ ಮೇಲೆ ಹೇಗೆ ಜೀವನ ಸಾಗಿಸುವುದಣ್ಣ ಈ ಮನೆಯಲ್ಲಿ?
ಕಾವೇರಿ, ನೀನು ಸತ್ತ ಮೇಲೆ ಇದ್ದ ಮಗನನ್ನು ಕಟ್ಟಿಕೊಂಡು ನಾನು ಹೇಗೆ ಬದುಕಲಿ ಕಾವೇರಿ, ಹೇಗೆ ಬದುಕಲಿ?
ಸಮಾಧಾನ ಮಾಡ್ಕೊಳ್ಳಿ ಯಜಮಾನ್ರಿ. ಮೊದಲ ಸತ್ತ ತಾಯಿಯ ಅಂತ್ಯ ಸಂಸ್ಕಾರ ಮಾಡೋಣ ನಡೀರಿ.
ಈ ಬಾಳಲಿ ಶಾಂತಿಯಲ್ಲಿದೆ, ಈ ಬಾಳಲಿ ಶಾಂತಿಯಲ್ಲಿದೆ, ಬಿರುಗಾಳಿಯೇ ಬೀಸಿದೆ.
ಕಾವೇರಿ,
ಓ ಅನುದಿನವೂ ಸಂತೋಷವ ಹುಡುಕುತ್ತಲೇ ನಾ ಸೋತೆನೆ, ಬದುಕೆಲ್ಲಿದೆ ಈ ಮೌನದೇ.
You are under arrest.
ಯಾಕೆ ಸಾಹೇಬ್ರೆ, ನಾವೇನು ತಪ್ಪು ಮಾಡಿದ್ದೇವೆ?
ತಪ್ಪು ನಡೆದಿದೆ ನಿಮ್ಮ ಮನೇಲಿ. ಕೋಟನ ಕೋಟ ನೋಟಿನ ವ್ಯವಹಾರ ನಡೀತಾ ಇದೆ ಅಂತ ನಮಗೆ ಇನ್ಫಾರ್ಮೇಶನ್ ಬಂದಿದೆ.
ಏನು ಹೇಳು, ಇದನ್ನೇನು ಹೇಳ್ತಿದ್ದೀರಿ ಸಾಹೇಬರೇ? ನಮ್ಮ ಮನೆಯಲ್ಲಿ ಕೋಟ ನೋಟಿನ ವ್ಯವಹಾರಿದೆ. ಇಲ್ಲ ಸಾಹೇಬರೇ, ಇಲ್ಲ.
ಹಾಗಾದ್ರೆ ಈ ಸೂಟ್ ಕೇಸ್ನಲ್ಲಿ ಏನಿದೆ ಬಿಚ್ಚಿ ತೋರಿಸ್ರಿ.
ಅರೆಸ್ಟ್ ಮಾಡಬೇಡಿ ಸಾಹೇಬರೇ. ಈ ದುಡ್ಡು ಕೊಟ್ಟಿದ್ದು ಈ ಊರಿನ ನಂಜೇಗೌಡ.
ನಾಲಾಯಕ್ ನನ್ನ ಮಕ್ಕಳ್ರ, ನನ್ನ ಮುಂದೆ ಸುಳ್ಳು ಹೇಳ್ತೀರನ? ಕರ್ಕೊಂಡೋಗಿ ನೋಡಿ ನಿಮ್ಮನಿಗೆ.
ಸಾಹೇಬ್ರೆ, ಈ ವಿಕ್ರಮನನ್ನು ಬಿಟ್ಟು ಬಿಡಿ, ಬೇಕಾದರೆ ನನ್ನನ್ನು ಅರೆಸ್ಟ್ ಮಾಡಿ.
ನಿಮ್ ಅರೆಸ್ಟ್ ಮಾಡ್ದಕ್ಕೋ ಎಳ್ಕೊಂಡು ಹೋಗ್ತೀನಿ ಈಗ.
ನೋಡಿ ಸರ್, ಇದೊಂದು ಸಾರಿ ನನ್ನ ತಾಯಿ ಅಂತ್ಯ ಸಂಸ್ಕಾರ ಮಾಡುವವರಿಗೆ ಅವಕಾಶ ಮಾಡಿಕೊಡಿ.
ಪಿಸಿ, ಇವರನ್ನು ಎಳೆದುಕೊಂಡು ಬನ್ನಿ.
ವಿಕ್ರಮ್, ಜೋಡು ಹುಲಿಗಳಂತೆ ಕೂಡಿ ಬಾಳ್ಬೇಕಂದ್ರೆ ನನ್ನನ್ನು ಅಗಲಿ ಜೈಲು ಸೇರಲು ಹೊಂಟಿದ್ಯಾ ವಿಕ್ರಮ, ಜೈಲು ಸೇರಲು ಹೊಂಟಿದ್ದೀಯಾ?
ಅಯ್ಯೋ ದೇವರೇ, ಇದೆಂತ ಬಿರುಗಾಳಿ ಬೀಸಿದೆಯಪ್ಪ ನನ್ನ ಬಾಳಿನಲ್ಲಿ. ಇಲ್ಲಿ ನೋಡಿದರೆ ನನ್ನ ಹೆಂಡತಿಯ ಸಾವು, ಇಲ್ಲಿ ನೋಡಿದರೆ ವಿಕ್ರಮ್ ಜೈಲಿಗೆ ಹೋಗುವುದು. ಇದನ್ನೆಲ್ಲ ಕಣ್ಣಾರೆ ಕಂಡು ನಾನು ಹೇಗೆ ಸಹಿಸಿಕೊಳ್ಳಲಿ ಅಖಂಡೇಶ್ವರ?
ಆ
ಅಪ್ಪ ತಾಯಿ ಅಂತ್ಯ ಸಂಸ್ಕಾರವನ್ನು ಮಾಡಿ ಬರೋಣ, ನಡೀರಿ ಹೋಗೋಣ.
ನಗತೈತಿ ದೈವ ಅಲ್ಲಿ, ಅಳತೈತಿ ಜೀವ ಇಲ್ಲಿ. ನಗತೈತಿ ದೈವ ಅಲ್ಲಿ, ಅಳತೈತಿ ಜೀವ ಇಲ್ಲಿ.
ಕಾವೇರಿ,
ವಿಧಿಯಾಟ ಕಂಡೋರ್ಯಾರು ಮಾನವ, ಓ ವಿಧಿಯಾಟ ಕಂಡೋರ್ಯಾರು ಮಾನವ.
ಕಾವೇರಿ.
ನಗತೈತಿ ದೈವ ಅಲ್ಲಿ, ಅಳತೈತಿ ಜೀವ ಇಲ್ಲಿ. ನಗತೈತಿ ದೈವ ಅಲ್ಲಿ, ಅಳತೈತಿ ಜೀವ ಇಲ್ಲಿ. ವಿಧಿಯಾಟ ಕಂಡು.